ಹಾಯ್ ವಿವರ್ಸ್, ಹೇಗಿದ್ದಾರೆ ಎಲ್ಲರೂ? ಇವತ್ತು ಕಾನ್ಸೆಪ್ಟ್ ಬಂದು ಕರ್ನಾಟಕದ ಯುನೆಸ್ಕೋ ಪರಂಪರೆಯ ತಾಣಗಳು ಯಾವುವು ಗೊತ್ತಾ? ಟೈಮ್ ಇದ್ದರೆ ಒಂದು ಸಲ ನೀವು ನೋಡ್ಕೊಂಡು ಬನ್ನಿ. ಕರ್ನಾಟಕ ಧಾರ್ಮಿಕ, ರಾಜಕೀಯ ಹಾಗೂ ಸಾಂಸ್ಕೃತಿಕ ಪರಂಪರೆಯ ನೆಲೆಬೀಡು. ಇಲ್ಲಿನ ಪುರಾತನ ದೇವಾಲಯಗಳು, ಭವ್ಯವಾದ ಅರಮನೆಗಳು, ರಾಜವಂಶಗಳ ಆಳ್ವಿಕೆ ಇತಿಹಾಸ, ಪ್ರಸಿದ್ಧ ಕೋಟೆಗಳು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣಗಳ ಪಟ್ಟಿಯಲ್ಲಿ ಮೇಳೈಸಿಕೊಂಡಿವೆ. ಈ ಪೈಕಿ ಕೆಲವು ತಾತ್ಕಾಲಿಕ ಪಟ್ಟಿಯಲ್ಲಿದ್ದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಂಸ್ಕೃತಿಕ ಮಾನ್ಯತೆಯನ್ನು ಹೊಂದಿವೆ. ಮೊದಲನೇದಾಗಿ ಹಂಪಿ. ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿದ್ದ ಈ ತಾಣವು ದೇವಾಲಯಗಳು, ರಾಜಮನೆತನದ ಕಟ್ಟಡಗಳು ಹಾಗೂ ನದಿ ತೀರದ ಶಿಲ್ಪ ವೈಭವದಿಂದ ಖ್ಯಾತಿ ಹೊಂದಿವೆ. ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆಗೊಂಡಿದೆ. ಯುನೆಸ್ಕೋ ಪಟ್ಟಿಗೆ ಸೇರಿದ ವಿಜಯನಗರ ಸಾಮ್ರಾಜ್ಯದ ಕಲ್ಲಿನ ರಥ ಮತ್ತು ವಿಠ್ಠಲ ದೇವಾಲಯಗಳು ಇಲ್ಲಿ ನಾವು ಕಾಣಬಹುದು. ನೋಡಿ ಇಲ್ಲಿ. ಸೊ ಎಲ್ಲರೂ ಇಲ್ಲಿವರೆಗೆ ನೋಡ್ತಾ ಇದ್ದರೆ ನಮ್ಮ ಚಾನಲ್, ನಮ್ಮ ಮಾಹಿತಿ ನಿಮಗೆ ಇಷ್ಟವಾಗಿರ್ಬೋದು. ಅದಕ್ಕಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ನೋಟಿಫೈ ಆಗಿರಿ. Thank you. ಎರಡನೇದು ಪಟ್ಟದಕಲ್ಲು. ಎಂಟನೇ ಶತಮಾನದಲ್ಲಿ ಚಾಲುಕ್ಯರ ಕಾಲದಲ್ಲಿ ನಿರ್ಮಿಸಲಾದ ದೇವಾಲಯಗಳು ಇಲ್ಲಿ ದ್ರಾವಿಡ ಹಾಗೂ ಆರ್ಯ ಶೈಲಿಯ ವೈಶಿಷ್ಟ್ಯವನ್ನು ಹೊಂದಿವೆ. ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ವಿಶ್ವ ಪರಂಪರೆಯ ತಾಣವಾಗಿದೆ. ಆ ದೇವಾಲಯಗಳು ನಾವಿಲ್ಲಿ ಫೋಟೋದಲ್ಲಿ ಕಾಣಬಹುದು. ಇನ್ನು ನೆಕ್ಸ್ಟ್ ಬಂದು ಪಶ್ಚಿಮ ಘಟ್ಟಗಳು. ಜೀವ ವೈವಿಧ್ಯಕ್ಕೆ ಹೆಸರುವಾಸಿಯಾದ ಈ ಪರ್ವತ ಶ್ರೇಣಿಗಳು ಹಿಮಾಲಯಕ್ಕಿಂತ ಹಳೆಯವು. ಸಹ್ಯಾದ್ರಿ ಬೆಟ್ಟಗಳು ಎಂದು ಕರೆಯಲ್ಪಡುವ ಪಶ್ಚಿಮ ಘಟ್ಟಗಳು ಭಾರತದ ಪಶ್ಚಿಮ ಕರಾವಳಿಗೆ ಸಮಾನಾಂತರವಾಗಿ ಒಂದು ಸಾವಿರದ ಆರುನೂರು ಕಿಲೋಮೀಟರ್ ವಿಸ್ತರಿಸಿರುವ ಪರ್ವತ ಶ್ರೇಣಿಯಾಗಿದ್ದು, ಕೇರಳ, ತಮಿಳುನಾಡು, ಕರ್ನಾಟಕ, ಗೋವಾ, ಮಹಾರಾಷ್ಟ್ರ ಮತ್ತು ಗುಜರಾತ್ಗಳನ್ನು ವ್ಯಾಪಿಸಿದೆ. ಎರಡು ಸಾವಿರದ ಹನ್ನೆರಡರಲ್ಲಿ ಯುನೆಸ್ಕೋ ಮಾನ್ಯತೆ ಪಡೆದಿವೆ. ಆ ಪಶ್ಚಿಮ ಘಟ್ಟಗಳನ್ನು ಇಲ್ಲಿ ನಾವು ಫೋಟೋದಲ್ಲಿ ಕಾಣಬಹುದು. ನೋಡಿ, ಹಸಿರು ಹಸಿರಾದ ಮನಸ್ಸನ್ನು ತಂಪುಗೊಳಿಸುವ ಹಸಿರು ಈ ಪಶ್ಚಿಮ ಘಟ್ಟದಲ್ಲಿ ನಾವು ಕಾಣಬಹುದು. ನೆಕ್ಸ್ಟ್ ಬೇಲೂರು ಹಳೆಬೀಡು. ಕರ್ನಾಟಕದ ಹಾಸನ ಜಿಲ್ಲೆಯಲ್ಲಿ ನೆಲೆಗೊಂಡಿರುವ ಬೇಲೂರು ಮತ್ತು ಹಳೆಬೀಡು ದೇವಾಲಯಗಳು ಹತ್ತರಿಂದ ಹದಿನಾಲ್ಕನೇ ಶತಮಾನಗಳ ಅವಧಿಯಲ್ಲಿ ನಿರ್ಮಿಸಲಾದ ಹೊಯ್ಸಳ ವಾಸ್ತುಶಿಲ್ಪ. ಬೇಲೂರಿನಲ್ಲಿರುವ ಚನ್ನಕೇಶವ ದೇವಾಲಯ ಮತ್ತು ಹಳೆಬೀಡಿನಲ್ಲಿರುವ ಹೊಯ್ಸಳೇಶ್ವರ ದೇವಾಲಯವು ಅವುಗಳ ಸೊಗಸಾದ ಕರಕುಶಲತೆ, ಸಂಕೀರ್ಣ ಕೆತ್ತನೆಗಳು ಮತ್ತು ನಕ್ಷತ್ರಾಕಾರದ ವೇದಿಕೆಗಳಿಗೆ ಹೆಸರುವಾಸಿಯಾಗಿದೆ. ಇದು ತಾತ್ಕಾಲಿಕ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣಗಳ ಪಟ್ಟಿಯಲ್ಲಿ ಸೇರಿಸಲಾಗಿದೆ. ನೋಡಿ, ಇಲ್ಲಿ ಚನ್ನಕೇಶವ ದೇವಾಲಯವನ್ನು ನಾವು ಕಲ್ಲಿನಲ್ಲಿ ಕೆತ್ತಿದ ಆಕಾರವನ್ನು, ಅದರ ಭದ್ರ ಬುನಾದಿಯನ್ನು ನಕ್ಷತ್ರಾಕಾರದಲ್ಲಿ ಕಾಣಬಹುದು. ಇದನ್ನೊಮ್ಮೆ ನೋಡಿ, ನಾವು ಇತಿಹಾಸದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡೆಯಬಹುದು. ದೇಶ ಸುತ್ತಿ ನೋಡು, ಕೋಶ ಓದಿ ನೋಡಿ ಎಂಬ ವಿಚಾರವನ್ನು ಮನದಲ್ಲಿಟ್ಟುಕೊಂಡು ಒಮ್ಮೆಯಾದರೂ ಇತಿಹಾಸವನ್ನು ತಿಳಿಸುವ ಸ್ಥಳಗಳಿಗೆ ಭೇಟಿ ನೀಡೋಣ. ಇನ್ನು ಮುಂದಿನದು ಬಂದು ಶ್ರೀರಂಗಪಟ್ಟಣ. ಮೈಸೂರು ಬಳಿ ಇರುವ ಶ್ರೀರಂಗಪಟ್ಟಣವು ಕಾವೇರಿ ನದಿಯ ದ್ವೀಪದಲ್ಲಿರುವ ಒಂದು ಐತಿಹಾಸಿಕ ಪಟ್ಟಣ. ವಿಜಯನಗರ ಮತ್ತು ಹೊಯ್ಸಳ ಕಾಲದ ಅದ್ಭುತ ವಾಸ್ತುಶಿಲ್ಪದ ಅದ್ಭುತಗಳಿಗೆ ನೆಲೆಯಾಗಿದೆ. ಟಿಪ್ಪು ಸುಲ್ತಾನನ ಕಾಲದ ಕೋಟೆ, ಗುಂಬಜ್ ಮಸೀದಿ ಹಾಗೂ ರಂಗನಾಥ ಸ್ವಾಮಿ ದೇವಾಲಯವು ಐತಿಹಾಸಿಕ ನೆನಪಾಗಿ ಉಳಿದಿವೆ. ಅದೇ ನೋಡಿ ಕೋಟೆ, ಗುಂಬಜ್ ಕೋಟೆ ಕಾಣುತ್ತೆ ನಮಗೆ. ನೋಡಿ, ಒಂದು ಸಾರಿ ಇತಿಹಾಸವನ್ನು ತಿಳಿಸುವ ನೆಲೆಗಳಿಗೆ ಭೇಟಿ ನೀಡಿದಾಗ ಹೆಚ್ಚಿನ ಮಾಹಿತಿ ನಮಗೆ ಪ್ರತ್ಯಕ್ಷವಾಗಿ ಕಾಣುತ್ತೆ. ಇದರಿಂದ ಇತಿಹಾಸವನ್ನು ಒಂದು ಚೂರಾದರೂ ಮರೆಯದೆ ಮುಂದಿನ ದಿನಗಳಲ್ಲಿ ನಾವು ಇತಿಹಾಸವನ್ನು ಸೃಷ್ಟಿಸರಾಗೋಣ. ಇನ್ನು ಮುಂದಿನದು ಬಂದು ಡೆಕ್ಕನ್ ಸುಲ್ತಾನರ ಸ್ಮಾರಕಗಳು. ಡೆಕ್ಕನ್ ಸುಲ್ತಾನರ ಸ್ಮಾರಕಗಳು ಡೆಕ್ಕನ್ ಸುಲ್ತಾನರ ಆಡಳಿತಗಾರರು ನಿರ್ಮಿಸಿದ ನಾಲ್ಕು ಐತಿಹಾಸಿಕ ತಾಣಗಳ ಸಂಗ್ರಹವನ್ನು ಒಳಗೊಂಡಿವೆ. ಗುಲ್ಬರ್ಗ, ಬೀದರ್, ಬಿಜಾಪುರ್ ಮತ್ತು ಹೈದರಾಬಾದಿನಲ್ಲಿರುವ ಈ ರಚನೆಗಳು ಇಸ್ಲಾಮಿಕ್ ಮತ್ತು ಹಿಂದೂ ವಾಸ್ತುಶಿಲ್ಪ ಶೈಲಿಗೆ ಗಮನಾರ್ಹ ಸಮ್ಮಿಲನವನ್ನು ಪ್ರದರ್ಶಿಸುತ್ತವೆ. ಇಸ್ಲಾಮಿಕ್ ಹಿಂದೂ ಶೈಲಿಯ ಸ್ಮಾರಕಗಳು ನಾಮನಿರ್ದೇಶಿತ ಪಟ್ಟಿಯಲ್ಲಿ ಸೇರಿವೆ. ಅವು ನೋಡಿ ಒಂದು ಸಾರಿ ಗುಂಬಜ್ ಹೇಗಿದೆ ನೋಡಲಿಕ್ಕೆ ಎಷ್ಟು ಸುಂದರವಾಗಿದೆಯಲ್ಲ. ಅದರಲ್ಲಿರುವ ವೈಶಿಷ್ಟ್ಯತೆಯನ್ನು ನಾವು ಮುಂದಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಎಲ್ಲರಿಗೂ ಧನ್ಯವಾದಗಳು. Thank you.